Yes, uh, remaining few kriya padagalu. So uh, following the verbs are here. So how to use these kriya padagalu, action words we will see now. So first word is tege. Tege antandre open ಅಂತ ಹೇಳ್ತೀವಿ. ತೆಗೆ ಅಂದ್ರೆ ಓಪನ್. ಸೊ ಅಲ್ಲಿ ನೀವು ಬಾಗಿಲು ತೆಗೆ ಅಂದ್ರೆ ಓಪನ್ the door, ಬಾಗಿಲು ತೆಗೆ. ಕಿಟಕಿ ತೆರೆ, ಓಪನ್ the window. Books ತೆಗೆ, ಓಪನ್ the books. So ಈ ರೀತಿ ಆ ತೆಗೆ ಅಂತಕ್ಕಂಥದ್ದು ಓಪನ್ ಅಂತ ಹೇಳ್ತೇವೆ. ಸೊ ಅಲ್ಲಿ ನೀವು ಬೇರೆ ಕಡೆ ಯಾವ್ದಾದ್ರು ಧಾತುಗಳನ್ನು ಸೇರಿಸಬಹುದು. You can use another dhatu, another verbs also. So action will be ತೆಗೆ. ಸೊ ಈಗ ಬಾಗಿಲು ತೆಗೆ, ಓಪನ್ the door. ಬಾಗಿಲು ತೆಗೆ, ಓಪನ್ the door. Next, ಒಳಗೆ ಬಾ, ಒಳಗಡೆ ಬಾ. ಸೊ ಒಳಗೆ ಬಾ, ಬಾ ಅಂತಕ್ಕಂಥದ್ದು ಕಾಮನ್ ವರ್ಡ್. ಊಟಕ್ಕೆ ಬಾ, ತಿಂಡಿಗೆ ಬಾ, ಸೊ ಅಲ್ಲಿಗೆ ಬಾ, ಇಲ್ಲಿಗೆ ಬಾ. ಬಾ ಅಂತಕ್ಕಂಥದ್ದು ಕಮ್ ಅಂತ ಹೇಳ್ತೀವಿ. ಸೊ ಒಳಗಾದ್ರೂ ಬಾ, ಹೊರಗಾದ್ರೂ ಬಾ, ಅಲ್ಲಿಗಾದ್ರೂ ಬಾ, ಮೇಲೆ ಆದ್ರೂ ಬಾ, ಕೆಳಗಾದ್ರೂ ಬಾ. ಸೊ ಆ ರೀತಿ ಬಳಸುವಾಗ you can come inside, come outside, come up, come down, come behind, come front, come back. So whatever you can use and say that. ಒಳಗೆ ಬಾ, ಒಳಗೆ ಬಿ ಎ is ಬಾ, ಬಾ is you can put one more A. Next, come in. Come in ಅಂದ್ರೆ ಒಳಗೆ ಬಾ. ಸೊ ನೆಕ್ಸ್ಟ್ ವರ್ಡ್ ಕೂತ್ಕೋ, ಕೂತ್ಕೋ. ಸೊ ಅಲ್ಲಿ ಸಿಟ್ ಡೌನ್ ಅಂತ ಬರುತ್ತೆ. ನಿಂತ್ಕೋ, ಸ್ಟ್ಯಾಂಡ್ ಅಪ್, ಮಲಗಿಕೋ, ಸ್ಲೀಪ್. ಸೊ ಈ ತರದ ಪದಗಳನ್ನು ಬಳಸ್ತೇವೆ. ಕೂತ್ಕೋ, ಸಿಟ್ ಡೌನ್ ಅಂತ. ಕೂತ್ಕೋ, ಸಿಟ್ ಡೌನ್. ಓಕೆ, ನೆಕ್ಸ್ಟ್ ಹಾಡು ಹೇಳು, ಹಾಡು ಹೇಳು. ಸೊ ಹಾಡು is song, ಹೇಳು is sing. Sing a song, sing a song. ಹಾಡು ಹೇಳು. ಕತೆ ಹೇಳು, ಟೆಲ್ the story. And ಪದ್ಯ ಹೇಳು, Read the poem, tell the poem. So rhyme ಹೇಳು, ಸೊ ಅವುಗಳನ್ನ ಪದ್ಯಗಳನ್ನ ಹಾಡು, ಕವನವನ್ನ ಹೇಳು. ಸೊ ಆ ಥರದ ಬೇರೆ ಬೇರೆ ಪದಗಳನ್ನ ಬಳಸಿ ನಾವು ಈ ಕ್ರಿಯಾಪದವನ್ನ ಬಳಕೆ ಮಾಡ್ಬೋದು. We can use ಹೇಳು, ಟೆಲ್, ಸಿಂಗ್ ಅಂತ ಹೇಳಿ. ಸೊ ಹಾಡು ಹೇಳು is sing A song. ಹಾಡು ಹೇಳು, ಸಿಂಗ್ ಎ ಸಾಂಗ್. ನೆಕ್ಸ್ಟ್, ಹಣ್ಣು ಕೀಳು. ಹಣ್ಣು ಅಂಡ್ ಕೀಳು. ಕೀಳು is pluck. Pluck ಈಗ ಹೂ ಕೀಳು. ಸೊ ಹಣ್ಣು ಕೀಳು, pluck the fla fruits. Pluck the fruits, ಹಣ್ಣು ಕೀಳು. ಹೂವು ಕೀಳು, ಪ್ಲಕ್ the flowers. ಎಲೆ ಕೀಳು, pluck the leaf. Okay, so ಈ ಥರದ ಪದಗಳನ್ನು ನಾವು ಬಳಸಬೇಕಾಗತ್ತೆ. ಸೊ ನಾವು ಬೇರೆ ಬೇರೆ ವರ್ಡ್ಸನ್ನು ಯೂಸ್ ಮಾಡಿ ಈ ಒಂದು ವಾಕ್ಯವನ್ನು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಈ ಥರದ ಆಕ್ಷನ್ ವರ್ಡ್ಸ್. ಕೀಳು ಅಂದರೆ ಪ್ಲಕ್ ಅಂತ ಹೇಳ್ತೇವೆ. ಹಣ್ಣು ಕೀಳು, ಹಣ್ಣು ಕೀಳು is pluck the fruit. Pluck the fruit. Next, ತಲೆ ಬಾಚಿಕೋ. ತಲೆ ಹೆಡ್, ಬಾಚಿಕೋ ಅಂತ ಹೇಳಿದ್ರೆ hair. Comb the hair, comb the hair. So that is called comb the hair is ತಲೆ ಬಾಚಿಕೋ, ಬಾಚಿಕೋ ಅಂತ ಹೇಳ್ತೀವಿ. ಸೊ ಇನ್ನು ಬಾಚಿಕೋ ಅಂತಕ್ಕಂಥದ್ದು ಬೇರೆ ಬೇರೆ ಇದಕ್ಕೆಲ್ಲ ನಾವು ಬಳಸ್ತೇವೆ. ಆಹಾರನ ಬಾಚಿಕೋ, ಎಂಜಲನ್ನ ಬಾಚಿಕೋ, ಎಲೆ ಬಾಚಿಕೋ. ಸೊ ಈ ಥರದಾಗಿ ಬೇರೆ ಬೇರೆಯನ್ನ ಹೇಳ್ತೀವಿ ನಾವು. ಸೊ ಇಲ್ಲಿ ಇದು ಬಂದು ಬಾಚ್ಕೋ ಅಂದ್ರೆ ತಲೆ ಬಾಚ್ಕೋ ಅಂದ್ರೆ ಕೋಮ್ the hair. Okay, ಮತ್ತೆ you should not tell head the comb ಅಂತ ಹೇಳಲ್ಲ. ಸೊ ಆ ಥರದ ಬಟ್ಲರ್ ಆಗಿ ಹೇಳೋದಕ್ಕಾಗಲ್ಲ ನಾವು ಇಲ್ಲಿ. ಸೊ ತಲೆ ಬಾಚಿಕೋ ಅಂತ ಹೇಳಿದ್ರೆ ಕೋಮ್ the hair, ತಲೆ ಬಾಚಿಕೋ, comb the hair, comb the hair.
Okay, next ಕೊಳಲು ಊದು. ಕೊಳಲು is flute, ಊದು is blow ಅಂತ ಹೇಳ್ತೀವಿ. ಫ್ಲೂಟ್ ಆರ್ ಪ್ಲೇ ಅಂತಾನೆ ಹೇಳ್ಬೋದು. You can say the play, play the flute, ಕೊಳಲನ್ನು ಊದು, ಪ್ಲೇ the music. So ಹಾಡನ್ನು ಸಾಂಗನ್ನು ಹೇಳ್ದು ಅಂತ ಹೇಳ್ತಕ್ಕಂಥದ್ದು. ಸೊ ಇಲ್ಲಿ ಬಾರಿಸು ಅಂತ ಹೇಳ್ತೀವಿ ಇನ್ನೊಂದು ಅರ್ಥದಲ್ಲಿ, ತಬಲವನ್ನು ಬಾರಿಸು ಅಂತ. ಪ್ಲೇ the harmonium, harmonium ಬಾರಿಸು ಅಂತ ಹೇಳೋದಿಲ್ಲ. So play the harmonium, play the flute. So ಈ ಥರದ ಬಳಸೋದು. ಕೊಳಲು is flute, ಊದು is play ಅಂತಾನೆ ಹೇಳ್ಬೋದು. ಅಥವಾ ನೀವು ಇಲ್ಲಿ ಒಂದು ಇನ್ನೊಂದು ಅರ್ಥದಲ್ಲಿ ಬಂದ್ರೆ ಬ್ಲೋ ಅಂತ ಹೇಳ್ತೀವಿ. ಬಲೂನನ್ನ ಊದತಕ್ಕಂಥದ್ದು, ಬಲೂನ್ ಮಾಡ್ತಕ್ಕಂಥದ್ದು, ಅದು ಕೂಡ ಬ್ಲೋ ಅಂತ ಹೇಳ್ತೀವಿ. ಸೊ ಬ್ಲೋ ಅಲ್ಲ ಇದು, ಇಲ್ಲಿ ಬಂದಕ್ಕಂಥದ್ದು ಪ್ಲೇ ಅಂತ ಹೇಳ್ತೀವಿ ಇದನ್ನ. ಕೊಳಲು ಊದು. ಓಕೆ, ಕೊಳಲು ಊದು is play the flute. F play the flute. Next ತೋಟಕ್ಕೆ ಹೋಗು. ಲಾಸ್ಟ್ ವರ್ಡ್ is ತೋಟಕ್ಕೆ ಹೋಗು. ತೋಟ is form, garden. ಹೋಗು is means go. So ಅಲ್ಲಿ go to the garden, go to the park, go to the kitchen, go to the upstair. So go to the market, go to the school, go to the forest. So whatever word we can use with the action verb. ಕ್ರಿಯಾ ಪದಕ್ಕೆ ನಾವು ಯಾವುದಾದ್ರೂ ಪದಗಳನ್ನ ಬಳಸಬಹುದು. ತೋಟಕ್ಕೆ ಹೋಗು, ಮನೆಗೆ ಹೋಗು, ಶಾಲೆಗೆ ಹೋಗು, ಊಟಕ್ಕೆ ಹೋಗು, ಮೇಲೆ ಹೋಗು, ಯಾವುದಾದ್ರೂ ಹೇಳ್ಬೋದು. So here go to the garden, ತೋಟಕ್ಕೆ ಹೋಗು. Go to the garden. Okay, I will repeat once again, listen carefully. So ಬಾಗಿಲು ತೆಗೆ, B A A G I L E ಬಾ ಎಲ್ ಯು ಬಾಗಿಲು, ಟಿ ಇ ಜಿ ಇ ತೆಗೆ. ಬಾಗಿಲು ತೆಗೆ means open the door.
Next, ಒಳಗೆ ಬಾ. O L A G E ಒಳಗೆ, ಬಿ ಎ ಎ ಬಾ. ಸೊ ಒಳಗೆ ಬಾ means come in. Next third word ಕೂತುಕೋ. ಕೂತುಕೋ, K U T A K O ಕೂತ್ಕೋ. ಕೂತ್ಕೋ means sit down, sit down. Next ಹಾಡು ಹೇಳು. ಫೋರ್ತ್ ವರ್ಡ್ ಹಾಡು ಹೇಳು. H A A D U ಹಾಡು, ಎಚ್ ಇ ಎಲ್ ಯು ಹೇಳು. ಹಾಡು ಹೇಳು means sing a song. Next ಹಣ್ಣು ಕೀಳು. ಹಣ್ಣು ಕೀಳು. So H A N N U ಹಣ್ಣು, ಕೆ ಇ ಇ ಎಲ್ ಯು ಕೀಳು, pluck the fruit. Next ತಲೆ ಬಾಚಿಕೋ. T A L E B A A C H I K O ತಲೆ ಬಾಚಿಕೋ is comb the hair. Next ಕೊಳಲು ಊದು. K O L A L U ಕೊಳಲು, ಓ ಡಿ ಯು ಊದು. ಕೊಳಲು ಊದು means play the flute. So next ತೋಟಕ್ಕೆ ಹೋಗು. ತೋಟಕ್ಕೆ ಹೋಗು is T H O T A K K E ತೋಟಕ್ಕೆ ಹೋಗು. So that is called go to the garden. So these are the ಕ್ರಿಯಾಪದಗಳ ಬಳಕೆಯ ಕ್ರಮ. ಸೊ ಇದೇ ರೀತಿ ಇನ್ನ ಕೆಲವೊಂದು ಪದಗಳಿದ್ದಾವೆ. ಸೊ ಅವುಗಳನ್ನು ಕೂಡ ಈಗ ನೋಡೋಣ.